ಎಲ್ಲಿದೆ? ಎಲ್ಲಿದೆ ಡೈನೋಸೋರಸ್ಸು? ಇಲ್ಲ, ವಿಡಿಯೋ ಮಾಡ್ತಾ ಇಲ್ಲ ನಾನು. ಡೈನೋಸೋರಸ್ ಎಲ್ಲಿದೆ? ಇಲ್ಲ, ಮಾಡ್ತಾ ಇಲ್ಲ ವಿಡಿಯೋ, ಸುಮ್ ಸುಮ್ಮನೆ.
ನೀವೇನ್ ಇಷ್ಟೊತ್ತಲ್ಲಿ?
ಹ್ಞೂ, ಎಲ್ಲಿ ಡೈನೋಸೋರಸ್ಸು?
ಹಶ್ವಾಗ್ತಾ ಇದೆ.
ಎಲ್ಲಿ ಬಂದಿದೆ?
ಆಚೆ ಆಯ್ತಾ?
ನನ್ಗೇನೋ ನಿದ್ದೆ ಬಂತು, ಊಟ ಮಾಡಲಿಲ್ಲ. ನೀವು ಯಾಕೆ ಊಟ ಮಾಡಲಿಲ್ಲ?
ಆಚೆ ಆಯ್ತಾ? dinosaur ಎಲ್ಲೈತೆ? ಎಲ್ಲೈತೆ? ಎಲ್ಲೈತಾ?
ಕಿಟಕಿಲಿ.
ಕಿಟಕಿ ಕಿಟಕಿಲೈತಾ?
ಅದಕ್ಕೆ ನೀನು ಅಜ್ಜಿ ಮನೆಗೆ ಹೋಗ್ಬೇಡ, ಹೋದ್ರೆ ಹಿಡ್ಕೊಬಿಡುತ್ತೆ. ಹೋಗ್ತೀಯಾ? ಥು. ಆಚೆಗಡೆ ಇದೆ. ಹ್ಞೂ, ಅದಕ್ಕೆ ಹೋಗ್ಬೇಡ ಅಂದಿದ್ದು ಅಜ್ಜಿ ಮನೆಗೆ. ಹೋದ್ರೆ ತಿನ್ಕೊಂಬಿಡಲ್ವಾ ನಿನ್ನ? ಯಾರು ಕರ್ಕೊಂಡು ಹೋಗ್ತಾರೆ ನಿನ್ನ? ಹಾಂ
ಮೂರು ಸೋಲು ಮುಗ್ದೋಯ್ತು.
ಹಾಂ ಅಂತ ತಿನ್ಕೊಂಬಿಟ್ರೆ ಏನು ಮಾಡೋದು ಆಮೇಲೆ?
ಹಾ, ಬಿಸಿಲಿನಿಂದ
ಅದಕ್ಕೆ ಹೋಗ್ಬಾರ್ದು, ಇಷ್ಟೊತ್ತಿನಲ್ಲೆಲ್ಲ ಆಚೆ ಹೋಗ್ಬಾರ್ದು.
ಹೀಗೆ ಹೋಗೋದಾ?
ಬೋಬನೂ ಇದೆಯಾ ಆಚೆ? ಡೈನೋಸೋರಸ್ಸು ಇದೆಯಾ? ಬೋಬೋ, dinosaurs ಹೆಂಗ್ ಸೌಂಡ್ ಮಾಡುತ್ತಮ್ಮ?
ಮೂವತ್ತು ವಿಟಮಿನ್ ಕ್ಯಾಪ್ಸೂಲ್ಗಳ
ಹೆಂಗ್ ಸೌಂಡ್ ಮಾಡುತ್ತೆ ಹೇಳು.
ನೀಡುತ್ತದೆ ಎಚ್ ಡಿ ಹೊಳಪು.
ನಾನು ಮಾಡಲ್ಲ, ನೀನು ಹೇಳು, ನೀನು ತೋರಿಸು.
ವಾಟರ್ ಪ್ರೂಫಿಂಗ್
ಹಕ್ಕನ್ನತ್ತಲ್ಲ. ಹ್ಞೂ, ಪಾಚು ಮಾಡ್ದಾಗೆಲ್ಲ ಬರುತ್ತೆ. ಹ್ಞೂ, ಅದಕ್ಕೆ ಹೆದ್ರ್ಕೊಳ್ಳೋದ ನೀನು? ಹ್ಞೂ, ನಿನ್ನೆ ಎಲ್ಲೋಗಿದ್ದೆ?
ಮತ್ತು ವರ್ಷಗಟ್ಟಲೆ ಬಾಳುತ್ತೆ.
ನಿನ್ನೆ ರಾತ್ರಿ ಎಲ್ಲೋಗಿದ್ದೆ?
ರಿಟರ್ನ್ ಕೂಡ ಕಳಿಸ್ತಾರೆ.
ಎಲ್ಲೋಗಿದ್ದೆ?
ಹೇಳಿ ಸಿಂಧು, ಹೈಡ್ರೋಲಾಕ್ ಎಕ್ಸ್ಟ್ರೀಮ್
ಆಚೆಗಡೆ ಹೋಗಿದ್ದ? ಅಜ್ಜಿ ಮನೆಗೆ ಹೋಗಿದ್ದೆ ತಾನೇ ನೀನು?
ಕರೆ ಮಾಡಿ eight zero five five zero ಫೋರ್ಗೆ.
ಆಚೆ ಕಡೆ ಹೋಗಿದ್ದ? ಈಗಲೇ ಆಚೆ ಕಡೆ ಎಲ್ಲ ಓಡಾಡ್ಕೊಬರಕ್ ಹೋಗ್ತೀಯಾ?
ಅಮ್ಮನ ಕೈಯಲ್ಲಿ ಜಾದೂ ಇದೆ.
ಅಜ್ಜಿ ಜೊತೆ ಪಾಚು ಮಾಡ್ದ ರಾತ್ರಿ?
ಕರ್ಪೂರನೇ ನಿಮ್
ತಾತಿ ಜೊತೆನೂ ಪಾಚು ಮಾಡ್ದ?
ಮುಖಕ್ಕೂ ತೆರೆಯುತ್ತೆ, ಇಲ್ಲದ್ದು ತಲೆನೋವು ಮಾಯ.
ಯಾಕೆ? ಹಾಂ, ಮಾಮ ಬೈದ್ನ ರಾತ್ರಿ?
ಜಾದು ಇರೋದು ಇದರಿಂದ ಕರ್ಪೂರ ನೀಡುತ್ತೆ ಕೆಮ್ಮಿನಿಂದ ಆರಾಮ ಮತ್ತು ತಲೆನೋವು ತಡೆಯುತ್ತೆ.
ಬೈದ್ನ ಮಾಮ?
ನೀರಿನಿಂದ ತಲೆನೋವು ಜೊತೆ ಹೋರಾಡುತ್ತೆ.
ಇಲ್ಲೇ ಇದೆ. ಹ್ಞೂ, ಇಲ್ಲೇ ಪಾಚು ಮಾಡು ಅಂತ ಹೇಳು ಅಜ್ಜಿಗೆ.
ಅಯ್ಯೋ ಬೇಡ ತಾಯಿ,
ಅಂತ ನೀನು ಯೋಚಿಸಿದ್ದು.
ನಿನ್ ಸಹವಾಸನೇ ಬೇಡ. ನೀವು ಅಪ್ಪ ಎಲ್ಲೋ
ಮಲಬಾರ್ ಗೋಲ್ಡ್
ಮಾಮ ಬೈದ್ನಾ? ಬೈದ್ನ ಅಮ್ಮ?
ಮನೆ ಬಗ್ಗೆ ಯೋಚಿಸ್ತಿದ್ಯಾ?
ಬೈದಿಲ್ವಾ?
ಎಲ್ಲಾ ಮಲಬಾರ್ ಪ್ರೆಸೆಂಟ್ಸ್ ಫೇರ್ ಪ್ರೈಸ್ ಬೈಬ್ಯಾಕ್ ಗ್ಯಾರಂಟಿನೂ ಅವ್ರ ಜೆಮ್ ಸ್ಟೋನ್ಸ್ ಮೇಲೆ ಕೊಡ್ತಿದ್ದಾರೆ.
ಏನಿದೆ ಆಚೆ?
ಇವಾಗ ಏನಿದೆ ಅಂತ ಹೇಳ.
dinosaur ಅದಿದೆಯಾ? ಹ್ಞೂ, ಒಡಿಯೋಣ ಬಿಡು.
ಇನ್ನೊಂದು
ಆಚೆಗಡೆ ಇದೆಯಾ? ಹ್ಞೂ, ಅಕ್ಕನುತಾ? ಹ್ಞೂ,
ಕರೆ ಓದಿದೆ. Mederma P M Acne Scar Cream.
ಅಲ್ಲಿದೆ. ಹೆಂಗೆ ಹೋಗ್ತೀಯ ನೀನು?
Formula moisture lock ಮಾಡಿ ಹೊಸ ಆಕ್ನೆ ಸ್ಕಾರ್ಸ್ ಅನ್ನು ರಿಪೇರ್ ಮಾಡುತ್ತೆ ರಾತ್ರಿ.
ಈ ತಿನ್ಕೊಂಬಿಟ್ರೆ? ಕೇಳಮ್ಮ.
ಇದು ಮತ್ತೆ ಪುನಃಸ್ಥಾಪನೆ ಹದಿನಾಲ್ಕೇ ಗಂಟೆಗಳಲ್ಲಿ.
ವಾ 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 ವಾ, ನಾನು ಕರ್ಕೊಂಡೋಯ್ತಾನೆ ಅಂತ.
ಬರಲ್ಲ.
ಏ, ನೀನ್ ಇಲ್ಲೇ ಇರೆ, ನೀನ್ ಇಲ್ಲೇ ಇರೆ, ಬರಲ್ಲ ನಾನು.
ಹೋಗ್ಬೇಡಮ್ಮ ಪ್ಲೀಸ್.
ಏ, ಕುಕ್ಕರ್ ಬಿಡಿ.
ಟಾಟಾ ಮಾಡು, ಟಾಟಾ ಮಾಡು.
ಟಾಟ. ಏ, ಮಗುಗ್ ಬಿಸ್ಕೆಟ್ ಕೊಡ್ರಿ.
dinosaur ಓಡ್ಸುತ್ತಾರ.
ಕಂಟ್ರೋಲ್ ಮಾಡಲು ಸಹಾಯ ಮಾಡುತ್ತೆ ಇಪ್ಪತ್ನಾಲ್ಕು ಗಂಟೆಗಳವರೆಗೆ.